ಸಂಪರ್ಕಕ್ಕೆ ಸರ್ ಮತ್ತೆ?
ಸರ್, ಎಲ್ಲರೂ ಕೂಡ ನಮ್ಮ ಪಾರ್ಟಿಯವರು, ಅವರೆಲ್ಲರೂ ಕೂಡ ನನ್ನವರು. ನನಗೆ ರಾಮುಲೂರು ಅಂದ ತಕ್ಷಣವೇ ಅವರು ನೋಡಿರಿ ಪಾರ್ಟಿಯಲ್ಲಿ ಹೆಂಗಿದೆ ಅಂತ ಹೇಳಿದ್ರೆ, ಅವ್ರೇನನ್ನ ಒಂದು ತುತ್ತು ಊಟ ಮಾಡ್ತಾಯಿದ್ರೆ ಅವ್ರು ಒಂದು ತುತ್ತಲ್ಲಿ ರಾಮುಲೂರು ಕೂಡ ಚಲೋ ಇಲ್ಲ ಅಂದರೆ ಒಂದು ತುತ್ತು ಊಟ ನನಗೆ ಕೂಡ ಕೊಡ್ತಾರೆ ರೀ.
ಸರ್ ಈಗ
ಒಂದು ಚಹಾ ಕುಡಿತಿದ್ರೆ ರಾಮುಲು ಬಂದನಪ್ಪ ಅಂದೇಳಿ ಒಂದು ಅರ್ಧ ಚಹಾ ಕೊಡ್ತಾರೆ. ಅಷ್ಟು ಗೌರವ ಇಟ್ಕೊಂಡೇನ್ರಿ
ಸರ್ ಈಗ ಹೈಕಮಾಂಡ್ ಹೈಕಮಾಂಡ್ ಭೇಟಿಗೆ ಒಂದು ವಾರ ಅವಕಾಶ ಕೇಳಿದ್ದಾರೆ ಸರ್.
ಸರ್ ಈಗ ಈಗ ಎಲ್ಲರಿಗೂ ಸರ್ ಎಲ್ಲ
ಈಗ ಈಗ ಏನ್ ನಿರ್ಧಾರಕ್ಕಂತ ಸರ್? ಈಗ ಸಡನ್ಲಿ ನೀವು ಬಿಜೆಪಿಯಲ್ಲಿ ಇರ್ತೇವೆ ಅಂದ್ರೆ ಸಡನ್ ಆಗಿ ಹೋಗ್ಬೋದಿತ್ತು, ಒಂದು ವಾರ ಅವಕಾಶ ಕೇಳಿದ್ರೆ ಈಗ ಕಾರಣ ಏನಂತ ಸರ್?
ಸರ್.
ಅಂದ್ರೆ ಯಾರಾದ್ರೂ ಭೇಟಿ ಮಾಡಿ ಮಾತಾಡ್ಬೇಕಾ ಅಥವಾ ಏನಂತ?
ಇಲ್ಲ ಇಲ್ಲ ಸರ್, ನನಗೆ ಇವತ್ತು ಹೈಕಮಾಂಡವರು ಅವರದೇ ಆದಂಥ ಕೆಲಸದ ಒತ್ತಡಗಳಿರುತ್ತೆ. ಈ ದೇಶವನ್ನು ನೋಡಬೇಕಾ, ರಾಮುಲು ಒಬ್ಬನೇ ಅಲ್ಲ ಸರ್. ನಮಗೆ ಎಲ್ಲರೂ ಕೂಡ ಸ್ನೇಹಿತರು, ವೆಲ್ ವಿಷರ್ಸು, ಅವರೆಲ್ಲರೂ ಕೂಡ ಪಾಪ ನನಗೋಸ್ಕರವಾಗಿ ಕಾಯವಾಚ ಮನಸ್ಸಿನಿಂದ ನಿಂತಾರೆ ಸರ್. ನಿಂತಂಥ ಟೈಮಲ್ಲಿ ಅವರೆಲ್ಲರೂ ಕೂಡ ಕಾನ್ಫಿಡೆನ್ಸ್ ತಗೊಂಡು, ಯಾಕಂದರೆ ಅವರು ರಾಮುಲವರು ಒಂದು ಮಾತಾಡಿದ ತಕ್ಷಣ ಎಲ್ಲರೂ ಕೂಡ ರಾಮುಲುಗೆ ಹಿಂಗಾಗೈತೆ ಅಂದು ಎದ್ದು ನಿಂತಂಥ ಟೈಮಲ್ಲಿ ಅವರೆಲ್ಲರೂ ಕೂಡ ಸಮಾಧಾನ ಮಾಡಿಕೊಂಡು ಪುನಃ ಹೋಗಿ ತಿಳಿಸಿ ಬರೋಣ. ಇದು ನನ್ನ ಕುಟುಂಬದ ಮೇಲೆ ನಾನು ಯಾವತ್ತನ ಹೋಗ್ಬೋದಲ್ಲ ಸರ್.
ಇಲ್ಲ ಸರ್, ಒಂದು ಚರ್ಚೆ ಶುರುವಾಗೈತೆ ಆಗಿದೆ. ಏನಂದ್ರೆ ನೀವು ಇಷ್ಟೆಲ್ಲ ಆದ್ಮೇಲೆ ಹೈಕಮಾಂಡ್ಗೂ ಕೂಡ Sriramulu ಅಂತ ನಾಯಕರು ಬಿಜೆಪಿಯಲ್ಲಿ ಬಿಟ್ಟು ಹೋಗ್ಬಿಡ್ತಾರ, ಅದು ಅದು ಹಿನ್ನಡೆ ಆಗುತ್ತೆ ನಮಗೆ ಅಂತ ಒಂಥರ ಆತಂಕಕ್ಕೊಳಗಾಗಿದ್ದಾರೆ ಅನ್ನೋ ಚರ್ಚೆ ಶುರುವಾಗಿದೆ.
ಸರ್ ಸರ್ ನಾನು ಯಾವತ್ತೂ ಕೂಡ ರಾಜಕೀಯ ಜೀವನದಲ್ಲಿ ನಾನು ದೊಡ್ಡವನು ಅನ್ಸ್ಕೊಂಡಂತನಲ್ಲ ಸರ್.
ಯಾಕಂದ್ರೆ ಸ್ವತಃ ರಾಷ್ಟ್ರಾಧ್ಯಕ್ಷರೇ ಫೋನ್ ಮಾಡ್ತಾ ಇದ್ದಾರೆ ನಿಮಗೆ.
ನಾನು ನಾನು ಅಲ್ಲ, ನಾನು ರಾಜಕಾರಣದಲ್ಲಿ ಭಾಳಷ್ಟು ಎಲೆಮರಿ ಕಾಯಿ ಥರ ನಾನು ಕೆಲಸ ಮಾಡೋನು ಸರ್. ನಾನು ಹೇಳ್ತೀನಲ್ಲ ಸರ್, ಎಲ್ಲ ಸೇವೆಗಳಿಂದ ಅಳಿಲು ಸೇವೆ ಮಾಡೋಂಥ ವ್ಯಕ್ತಿ ಸರ್. ಪಾರ್ಟಿಯಲ್ಲಿ ರಾಮುಲೂರು ಈ ದೇಶದಲ್ಲಿ ನೂರ ಇಪ್ಪತ್ತು ಕೋಟಿ ಜನಸಂಖ್ಯೆಯಲ್ಲಿ ರಾಮುಲು ಕೂಡ ಒಬ್ಬ ಕಾರ್ಯಕರ್ತ ಸರ್. ಇವತ್ತು ರಾಮುಲೂರು ಕರ್ನಾಟಕದಲ್ಲಿ ಕೂಡ ಆರು ಕೋಟಿ ಜನಸಂಖ್ಯೆಯಲ್ಲಿ ರಾಮುಲು ಕೂಡ ಒಬ್ಬ ಕಾರ್ಯಕರ್ತ ಸರ್. ನಾನು ಯಾವತ್ತೂ ಕೂಡ ಒಬ್ಬ ಕಾರ್ಯಕರ್ತನಾಗಿ ಫೀಲ್ ಆಗ್ತೀನಿ, ಲೀಡರ್ ಆಗಿ ಫೀಲ್ ಆಗಲ್ಲ ಸರ್. ನನಗೆ ಇವತ್ತು ಏನಿಲ್ಲಿದ್ದರೂ ಕೂಡ ಪಾರ್ಟಿ ನನಗೆ ಎಷ್ಟು ಅವಕಾಶಗಳು ಮಾಡಿಕೊಟ್ಟಿದೆ ಸರ್. ಹಂಗಾಗಿ ನಾನು ಯಾವತ್ತಿದ್ರೂ ಕೂಡ ಒಬ್ಬ ಲೀಡರ್ ಆಗಿ ಆ್ಯಕ್ಟ್ ಮಾಡೋಕ್ಕೆ ಹೋಗಲ್ಲ ಸರ್, ಒಬ್ಬ ಒಬ್ಬ ವರ್ಕರ್
ಒಳ್ಳೆ ಒಟ್ಟು ಪಾರ್ಟಿ ಬಿಟ್ಕೊಡಲ್ಲ ಸರ್ ನೀವು, ಒಟ್ಟು ಪಾರ್ಟಿ ಅಂತ ಬಿಟ್ಕೊಡಲ್ಲ ನೀವು,
ಸರ್, ಪಾರ್ಟಿಯಲ್ಲಿ ಎಷ್ಟೇ ಅನ್ಯಾಯ ಆದ್ರೂ ಕೂಡ ಪಾರ್ಟಿ ಬಿಟ್ಕೊಡಲ್ಲ
ಇಲ್ಲ ಪಾರ್ಟಿ
ಬಿಟ್ ಪಾರ್ಟಿ
ಸರ್.
ಸರ್. ಯಾವತ್ತು ಯಾವತ್ತೂ ಕೂಡ ಸರ್ ನೋಡಿ
ಪಾರ್ಟಿ ಬಿಟ್ಕೊಡಲ್ಲ.
ರಾಮುಲು ಅವ್ರಿಗೆ ಅನ್ಯಾಯ ಆದ್ರೂ ಕೂಡ ಪಾರ್ಟಿ ಬಿಟ್ಕೊಡಲ್ಲ.
ಸರ್ ನೋಡಿ ಸರ್, ಇವತ್ತು ಒಂದು ಸಾರಿ ಎಮೋಷ್ನಲ್ ಆಗಿ ತಾಯಿ ಅಂದಿದ್ವಿ ಸರ್. ಆ ತಾಯಿ ಅಂದಂಥ ಟೈಮಲ್ಲಿ ತಾಯಿನ ಎಲ್ಲಿಗೆ ಹೋಲಿಸ್ತೀವಿ ನಾವು? ಪಾರ್ಟಿಗೆ ಹೋಲಿಸ್ತೀವಿ ಸರ್. ಆ ತಾಯಿ ಪಾರ್ಟಿಗೆ ಹೋಲಿಸಿದಂಥ ತಾಯಿಯನ್ನು ನಾವು ಅಂದಮೇಲೆ ಅದಕ್ಕೆ ಸಮಾನವಾದಂಥ ಶಬ್ದ ಯಾವುದೂ ಇಲ್ಲ ಸರ್. ಅದು ಎಷ್ಟೇ ಮಾಡಿದರೂ ತಾಯಿ ತಾಯಿನೇ, ಪಾರ್ಟಿ ಪಾರ್ಟಿನೇ, ಕಾರ್ಯಕರ್ತರು ಕಾರ್ಯಕರ್ತರಾಗಿರೋ ಕಾರಣ ಪಾರ್ಟಿ ಅನ್ನೋಂಥದ್ದು ನಮ್ಮೆಲ್ಲರಿಗೂ ಬೇಕಾದಂಥ ವಿಶಾಲವಾದಂಥ ಭಾರತ ಇದು. ಭಾರತದಲ್ಲಿ ಎಲ್ಲ ಜಾತಿಯ ಜನರು, ಎಲ್ಲ ಧರ್ಮೀಯ ಜನರು ಜಾತ್ಯತೀತವಾಗಿ ಕಟ್ಟಿರೋಂಥ ಈ ಭಾರತ ದೇಶದಲ್ಲಿ ನಾವೆಲ್ಲರೂ ಕೂಡ ಒಂದೇ ಅನ್ನೋಂಥ ಭಾವದಿಂದ ರಾಜಕಾರಣ ಮಾಡ್ತಾಯಿದ್ದೀನಿ. ಹಂಗಾಗಿ ಏನೇ ಇದ್ರೂ ಕೂಡ ನನ್ನ ಪಾರ್ಟಿ ಭಾರತೀಯ ಜನತಾ.